Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಪಾಲಕ್ ಪನ್ನೀರ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಇರ್ತದಲ್ಲ, ಆ ಥರ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಬನ್ನಿ, ಅದು ಯಾವ ಥರ ಮಾಡ್ತೀನಿ, ನಾವು ಹೇಗೆ ಮಾಡ್ತೀವಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಈಗ ಇಲ್ಲಿ ಒಂದು ಕಟ್ಟು ಪಾಲಕ್ ತೊಗೊಂಡಿದ್ದೀನಿ.
ಇಲ್ಲಿ ಒಂದು ಕಟ್ಟು ಪಾಲಕ್ ತಗೊಂಡಿದ್ದೀನಿ. ಇದು ಒಂದು ಕಟ್ಟು ಬಿಡಿಸಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ನೋಡಿ, ತೊಳೆದು ಇಟ್ಟಿದ್ದೀನಿ.
ಒಂದು ಕಟ್ಟು ಪಾಲಕ್ ಫುಲ್ಲು ಇದು. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ.
3 ಸಲ ಚೆನ್ನಾಗಿ ವಾಶ್ ಮಾಡಿಟ್ಟಿದ್ದೀನಿ. ಇದಕ್ಕೆ ಬಿಸಿನೀರು ಇಡ್ತಾ ಇದ್ದೀನಿ.
ಇದಕ್ಕೆ ಬಿಸಿನೀರು ಇಡ್ತಾ ಇದ್ದೀನಿ ನೋಡಿ. ಇದಕ್ಕೆ ಎಷ್ಟು ನೀರು ಇಡ್ತಾ ಇದ್ದೀನಿ.
ಬಿಸಿನೀರಲ್ಲಿ ಸ್ವಲ್ಪ ಇದು ಬೇಯಿಸ್ಬೇಕು, ಬೇಯಿಸೋದಿಲ್ಲ, ಸ್ವಲ್ಪ ಅದ್ಬೇಕು ಅದನ್ನು ಬಿಸಿನೀರಲ್ಲಿ.
ಬಿಸಿ ನೀರಲ್ಲಿ ಅದನ್ನ
ಅದಕ್ಕೆ 2 ಈರುಳ್ಳಿ ತಗೊಂಡಿದ್ದೀನಿ, 3 ಟೊಮೊಟೊ ತಗೊಂಡಿದ್ದೀನಿ.
ಡಿಪ್ ಮಾಡಬೇಕು. ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಮೂರು ಈರುಳ್ಳಿ ತೊಗೊಂಡಿದ್ದೀನಿ.
ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ ಈರುಳ್ಳಿನ.
2 ಈರುಳ್ಳಿ ತೊಗೊಂಡಿದ್ದೀನಿ, ಸಾರಿ.
2 ಈರುಳ್ಳಿ ಸಾಕು, ಒಂದು 4 ಜನ 5 ಜನ ತಿನ್ಬೋದು. ಇದಕ್ಕೆ ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು ಈ ಥರ. ಬಿಸಿನೀರು ಕುದೀತಾ ಇದೆ ನೋಡಿ ಇವಾಗ. ಈ ಬಿಸಿನೀರಲ್ಲಿ ಕುದಿಸ್ಬಾರ್ದು, ಅದು ಸೊಪ್ಪು ಕುದಿಸೋದಿಲ್ಲ ನಾನು, ಸುಮ್ಮನೆ ಬಿಸಿನೀರಲ್ಲಿ ಅದ್ಬಿಟ್ಟು ತೆಗಿತೀನಿ ಅಷ್ಟೇ. ಇದು ಕಲ್ಲರ್ ಹಾಗೇ ಇರಲಿ ಅಂತ. ಬೇಯಿಸ್ಬಿಟ್ರೆ ಕಲ್ಲರೆಲ್ಲ ಚೇಂಜ್ ಆಗೋಯ್ತದೆ ಅಷ್ಟೇ. ಆ ಸ್ಟವ್ ಆಫ್ ಮಾಡಿಬಿಟ್ಟು ಬಿಸಿನೀರಲ್ಲಿ ಅದ್ಬಿಟ್ಟು ತೆಗಿಬೇಕು ಅದನ್ನು ನೋಡಿ. ಇವಾಗ ಕೋಲ್ಡ್ ವಾಟರ್ ತಗೊಂಡಿದ್ದೀನಿ, ಅದಕ್ಕೆ ಹಾಕ್ಬೇಕು ಇದನ್ನು. ಆವಾಗ ನಾವು ಗ್ರೀನ್ ಕಲರ್ ಅದೇ ಥರ ಉಳ್ಕೊಳ್ಳುತ್ತೆ. ಈ ಥರ ಇಲ್ಲಾಂದರೆ ಚೆನ್ನಾಗಿ ಬೇಯಿಸ್ಬಿಟ್ರೆ ಕಲರೆಲ್ಲ ಚೇಂಜ್ ಆಗೋಯ್ತದೆ. ನಮಗೆ ಗ್ರೀನ್ ಅದೇ ಥರ ಉಳಿಬೇಕು ಅಂದರೆ ಬಿಸಿನೀರಲ್ಲಿ ಅದ್ಬಿಟ್ಟು ಈ ಥರ ತಣ್ಣೀರಿಗೆ ಹಾಕಿದ್ರೇ ನಮಗೆ ಆ ಕಲರು ಮತ್ತೆ ಉಳಿಯುತ್ತೆ, ಗ್ರೀನ್ ಕಲರ್. ನೋಡಿ, ತಣ್ಣೀರಲ್ಲಿ ಅದ್ಬಿಟ್ಟೆ, ಕೋಲ್ಡ್ ಆಗಿದೆ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಸ್ಟವ್ ಆನ್ ಮಾಡಿ ಮತ್ತೆ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆಗಬೇಕು. ಇದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. 2 ಬಟರ್ ಪೀಸ್ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಪ್ಯಾಕೆಟು 2 ಬಟರ್ ಪೀಸ್ ಹಾಕ್ತಾಯಿದ್ದೀನಿ. ಏನು ತುಂಬ ಟೇಸ್ಟ್ ಇರುತ್ತೆ ಬಟರ್ ಹಾಕಿದ್ರೆ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಸೇರಿಸ್ತಾ ಇದ್ದೀನಿ. 2 ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ರೋಸ್ಟ್ ಆಗಬೇಕು. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆದಷ್ಟು ತುಂಬ ಚೆನ್ನಾಗಿರುತ್ತೆ ಇದು. ಫುಲ್ ಮೆತ್ತಗಾಗೋ ತನಕ ಅಷ್ಟು ಅಲ್ಲಿ ತನಕ ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಜಾಸ್ತಿ ಬೇಡ, ಒಂದು ಅರ್ಧ ಸ್ಪೂನ್ ಸಾಕು. ಸ್ವಲ್ಪ ಅದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅದನ್ನು.
ಇವಾಗ ಇದಕ್ಕೆ ಮಸಾಲೆ ಸೇರಿಸ್ತಾ ಇದ್ದೀನಿ. ಫಸ್ಟು ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಮೆತ್ತಗಾಗಲಿ. ಟೊಮೊಟೊ ಹಾಕಿದ ತಕ್ಷಣ ನಾವು ಉಪ್ಪು ಹಾಕಿದ್ರೇ ಸ್ವಲ್ಪ ಗ್ರೇವಿ ಥರ ಬರುತ್ತೆ ಇದು. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು, ಟೊಮೊಟೊನ. ಈ ಟೈಮಲ್ಲಿ ನಮಗೆ ಉಪ್ಪು ಸೇರಿಸಿದ್ರೆ ಫುಲ್ ಮ್ಯಾಶ್ ಆಗುತ್ತೆ ಟೊಮೊಟೊ. ಈ ಫಾರಮ್ ಟೊಮೊಟೊ ಎಲ್ಲ ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತೆ ಇದು. ಚೆನ್ನಾಗಿ ಹಣ್ಣಾಗಿರೋ ಹಾಕಿದ್ರೆ ಚೆನ್ನಾಗಿ ಗ್ರೇವಿ ಥರ ಬರುತ್ತೆ ಇದು. ಚೆನ್ನಾಗಿ ಫ್ರೈ ಮಾಡಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಮುಚ್ಚಳ ಮುಚ್ಚಬೇಕು. 1-2 ನಿಮಿಷಕ್ಕೆಲ್ಲ ಮೆತ್ತಗಾಗೋಗಿರುತ್ತೆ ನೋಡಿ ಟೊಮೊಟೊ. ನೋಡಿ, ಈ ಥರ ಬರಬೇಕು. ಟೊಮೊಟೊ ಕಾಣಿಸ್ಬಾರ್ದು ನಮಗೆ, ಚೆನ್ನಾಗಿ ಗ್ರೇವಿ ಥರ ಬಂದಿರಬೇಕು. ಆವಾಗಲೇ ತುಂಬ ಟೇಸ್ಟ್ ಇರೋದು ಇದು ಪಾಲಕ್ ಪನ್ನೀರ್. ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ, ದೋಸೆಗೆಲ್ಲ ಚೆನ್ನಾಗಿರ್ತದೆ. ಇಡ್ಲಿಗೆಲ್ಲ ಚೆನ್ನಾಗಿರೋದಿಲ್ಲ, ರೈಸ್ಗೂ ಅಷ್ಟೇನು ಚೆನ್ನಾಗಿರೋದಿಲ್ಲ. ಚಪಾತಿಗೆ ಚೆಂದ, ರೋಟಿ ಚಪಾತಿ ಅಂತ ಇರುತ್ತೆ ಇದು. ಅನ್ನಕ್ಕಂತೂ ಸೆಟ್ ಆಗೋದಿಲ್ಲ ಇದು. ಇದಕ್ಕೆ 1 ಸ್ಪೂನಷ್ಟು ಚಿಲ್ಲಿ ಪೌಡರ್ ಸೇರಿಸ್ತಾ ಇದ್ದೀನಿ. ಚಿಲ್ಲಿ ಪೌಡ್ರ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಧನಿಯಾ ಪುಡಿನೂ ಸೇರಿಸ್ತಾ ಇದ್ದೀನಿ 1 ಸ್ಪೂನಷ್ಟು. ನಿಮ್ಮ ಖಾರ ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ಹಾಕೋಬೋದು. ಧನಿಯಾ, ಚಿಲ್ಲಿ ಪೌಡರು ಎರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಸೇರಿಸ್ತಾ ಇದ್ದೀನಿ ನೋಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಸೇರಿಸ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಮಿಕ್ಸಿಲಿ ಗ್ರೈಂಡ್ ಇದೆ ಅದನ್ನು, ಪಾಲಕ್ನ, ಬರೀ ಪಾಲಕ್ ಅಷ್ಟೇ ಇದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬಟರ್ ಹಾಕಿದೀವಲ್ಲ, ಅಷ್ಟು ರುಚಿ ಬರುತ್ತೆ ಇದು. ಇಷ್ಟೇ ಇದು. ಎಷ್ಟು ಈಸಿಯಿಂದ ಮಾಡ್ಕೋಬೋದು ಅಂದರೆ ಅಷ್ಟೇ ಈಸಿಯಿಂದ ಮಾಡ್ಕೋಬೋದು ಇದನ್ನು. ಇವಾಗ ಮಿಕ್ಸಿದೆಲ್ಲ ತೊಳೆದ್ಬಿಟ್ಟು ಅದರೊಳಗಡೆ ಸೇರಿಸ್ತಾ ಇದ್ದೀನಿ. ನಮ್ಮ ನೀರು ಜಾಸ್ತಿ ಇಟ್ಕೋಬಾರ್ದು, ಸ್ವಲ್ಪನೇ. ನಮಗೆ ಸ್ವಲ್ಪ ಚಪಾತಿಗೆ ಗ್ರೇವಿ ಥರ ಬೇಕಲ್ಲ, ಅಷ್ಟು ಇಟ್ಕೊಂಡ್ರೆ ಸಾಕಿದ್ರು. ಈಗ ಉಪ್ಪು ಖಾರ ಕರೆಕ್ಟಾಗಿ ಆಯ್ತಂತ ಈ ಟೈಮಲ್ಲಿ ನೋಡ್ಕೋಬೇಕು. ಕರೆಕ್ಟಾಗಿ ಜಾಸ್ತಿ ನೀರು ಮಾಡ್ಕೊಬಿಟ್ರೆ ಸಾಂಬಾರು ಥರ ಆಗೋಯ್ತದೆ. ಸಾಂಬಾರು ಥರ ಇರಬಾರ್ದು, ಅದು ಗ್ರೇವಿ ಥರ ಇರಬೇಕು. ಪಾಲಕ್ ಪನ್ನೀರು ಹೋಟೆಲಲ್ಲಿ ಕೊಡ್ತಾರಲ್ಲ, ಆ ಥರ ಬರುತ್ತೆ ಇದು. ಇದು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿ ಎಣ್ಣೆ ಮೇಲೆ ಬರೋ ತನಕನೂ ಕುದಿಸ್ಬೇಕು. ಇವಾಗ ಈ ಟೈಮಲ್ಲಿ ಹೈ ಫ್ಲೇಮ್ ಇಟ್ಕೊಂಡಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತಲೇ ಹೇಳಿ. ಸೇಮ್ ಹೋಟೆಲಲ್ಲಿ ಕೊಡ್ತಾರಲ್ಲ ಅದೇ ಥರ ಟೇಸ್ಟ್ ಬರುತ್ತೆ. ಇದಕ್ಕೆ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಕುದಿಸಿ ನೋಡಿ, ಎಣ್ಣೆ ಸ್ವಲ್ಪ ಮೇಲೆ ಬಂದಿದೆ. ಇಲ್ಲಿ ತನಕ ಚೆನ್ನಾಗಿ ಕುದಿಬೇಕು ಅದು. ಗ್ರೀನ್ ಕಲರ್ ಅದೇ ಥರ. ಇವಾಗ ನಾನು ಇಲ್ಲಿ ಒಂದು 100 ಪ್ಯಾಕೆಟ್, ಒಂದು 100 ಗ್ರಾಮ್, ಒಂದು 150 ಗ್ರಾಮ್ ಅನಿಸುತ್ತೆ ಅದು. ಒಂದು ಪ್ಯಾಕೆಟ್ ಪನ್ನೀರ್ ತಗೊಂಡಿದ್ದೀನಿ. ಅದನ್ನು ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡ್ಕೋತೀನಿ ಅದನ್ನು. ಈಗ ಓಪನ್ ಮಾಡಿಟ್ಟಿದ್ನಲ್ಲ, ಈಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಅಂತ. ಈ ಪೀಸ್ ಥರ ಇದು ಪನ್ನೀರನ್ನ ಈ ಥರ ಪೀಸ್ ಪೀಸ್ ಮಾಡ್ಕೋಬೇಕು, ಚಿಕ್ಕ ಚಿಕ್ಕದಾಗಿ. ದಪ್ಪನೂ ಆಗಬಾರ್ದು, ಜಾಸ್ತಿ ಚಿಕ್ಕದಾಗೂ ಆಗಬಾರ್ದು. ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತದೆ ಈ ಪನ್ನೀರ್. ನೋಡಿ ಇವಾಗ ಎಣ್ಣೆ ಬಿಡ್ತು ಇದು. ಈ ಟೈಮಲ್ಲಿ ನಾನು ಪನ್ನೀರ್ ಸೇರಿಸ್ತಾ ಇದ್ದೀನಿ. ಇನ್ನೂ ಪನ್ನೀರ್ ಜಾಸ್ತಿ ಬೇಕು ಅಂದರೆ ಸೇರಿಸ್ಕೋಬೋದು, ಆದರೆ ಪನ್ನೀರ್ ಜಾಸ್ತಿ ಆಗೋದ್ರೆ ತಿನ್ನೋಕ್ಕಾಗೋದಿಲ್ಲ. ನಿಮ್ಗೇನಾದ್ರು ಜನ ಜಾಸ್ತಿ ಇದ್ದರೆ ಇನ್ನೊಂದು ಪ್ಯಾಕೆಟ್ ಬೇಕಾದ್ರೆ ಸೇರಿಸ್ಕೋಬೋದು ಇದಕ್ಕೆ. ಇದೊಂದು 3 ಜನಕ್ಕೆ ಆಗುವಷ್ಟೇ ನಾನು ಮಾಡ್ತಾಯಿರೋದು. ಪನ್ನೀರ್ 1-2 ನಿಮಿಷ ಕುದಿಬೇಕು, ಯಾಕೆಂದರೆ ಅದಕ್ಕೂ ಉಪ್ಪು ಖಾರ ಹಿಡಿಬೇಕಲ್ಲ. ಈ ಟೈಮಲ್ಲಿ ಲಾಸ್ಟಲ್ಲಿ ನಾವು ಫ್ರೆಶ್ ಕ್ರೀಮ್ ಹಾಕ್ತಾಯಿದ್ದೀವಿ ನೋಡಿ. ಫ್ರೆಶ್ ಕ್ರೀಮು ನಿಮ್ಮ ಹತ್ರ ಇಲ್ಲ ಅಂದರೆ ಹಾಲೊಂದು ಕೆನೆ ಇರುತ್ತಲ್ಲ, ಹಾಲಿನ ಕೆನೆ, ಅದನ್ನು ಸ್ವಲ್ಪ ಮಿಕ್ಸಿಲಿ ಗ್ರೈಂಡ್ ಮಾಡಿಬಿಟ್ಟು ಹಾಲು ಅದನ್ನು ಹಾಕಿದ್ರೆ ಇನ್ನೂ ರುಚಿ ಚೆನ್ನಾಗಿರ್ತದೆ ಅದು. ನೋಡಿ ಇಷ್ಟೇ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.